ಪಂಚಾಯತಿಗೆ ಏನ್ ಮಾಡ್ತಾನ PDO ಅವನು? EO ಏನ್ ಮಾಡ್ತಾರ್ರಿ? ಅವರು ಇಂಡಸ್ಟ್ರಿಯಿಂದ ದುಡ್ಡು ತಗೊಂತಾರೆ, ಈ ಪೋಲು ಜನಗಳಿಗೆ ವಿಷ ಬಿಡ್ತಾ ಇದ್ದಾರೆ.
ಇದು sir Raichur.
Get that PDO. PDO EO ಎಲ್ಲಿದ್ದಾರೆ ಕರ್ತೀನಿ.
ಇಒ ಕರ್ಸಿ, ರಾಯಚೂರು ಐತಾನೆ ಇಒ.
ಇರ್ಬೇಕು, ಜೊತೆಲಿ ಇರ್ಬೇಕು. ಅದು ಎಷ್ಟು ಹಳ್ಳಿ ಬರ್ತಾವಲ್ಲ, ಟೋಟಲ್ 15 ಹಳ್ಳಿ ಎಷ್ಟು ಗಲೀಜ್ ನೀರಲ್ಲಿ ಹೋಗ್ತಾ ಇದೆ. ಪಾಯ್ಸನ್ ಅದು ಹಳ್ಳಿಗೆ ಕೆರೆ ಸೇರ್ತಾ ಇದೆ.
ಏನು ರೆಕಾರ್ಡ್ಸ್ ಮೇಂಟೈನ್ ಮಾಡಿರಿ ನೀವು ಗ್ರಾಮ ಪಂಚಾಯತ್ ಯಾವ
ಅವ್ರು ಬಂದೇ ಇಲ್ಲ ಅನ್ಸುತ್ತೆ ಇಲ್ಲಿ.
ನೀವು ನೋಡಕ್ಕೆ ಹೋಗಿಲ್ಲ ಕಾಣ.
ಬಂದಂಗಿಲ್ಲ ಬಿಡಿ. ಗ್ರಾಮ ಪಂಚಾಯತ್ ಅಮ್ಮ ಬಂದು ಯಾವಾಗ ಬಂದು ನೋಡ್ಕೊ, ಅಮ್ಮ ಒಳಗಡೆ ಹೋಗಂಗಿಲ್ಲ, ಹೆಣ್ಮಗಳು ಸುಮ್ಮನೆ ರೌಂಡ್ ಹಾಕೊಂಡು ಹೋಗಿರ್ತಾರೆ ಅಷ್ಟೇ.
ಹೌದು ಸರ್.
ಸರ್, ಇಲ್ಲ, ಇಲ್ಲಿ ನಾನು 5 ಅವರ್ಸಿಗೆ ಮಾಡಿ.
ಎಲ್ಲಿ ಕೇಸ್ ರಿಜಿಸ್ಟರ್ ಮಾಡಿದಿರಿ? Why you not register case madam? ಇಷ್ಟು ಗಲೀಜು ಹೋಗ್ತಾ ಇದೆಯಲ್ಲ, why you not register case against this factory owner?
Sir, case register ಮಾಡೋದಕ್ಕೆ ನನಗೆ ಡೈರೆಕ್ಟ್ ಡಿಸ್ಚಾರ್ಜ್ ಪ್ರೂಫ್ ಬೇಕು ಸರ್.
ಇದು ಹೋಗ್ತಾ ಇದೆಯಲ್ಲಮ್ಮ.
ಮೇಡಮ್, ಇದಕ್ಕಿಂತ ಪ್ರೂಫ್ ಏನ್ ಬೇಕು
ಸರ್, ಅಲ್ಲ, ಯಾವುದೇ ಒಂದು ಪ್ರಿಮಿಸಸ್ ಇಂದ ಅದು ಎಂಟ್ರಿ ಆಗ.
ಹೌದು ತಾಯಿ, ತಮ್ಮ ಹೆಸರೇನು?
How you collect the sample?
ತಮ್ಮ ಹೆಸರೇನು?
Sir.
How you collect the sample then?
Sir, I have collected samples from here
ಸ್ವಲ್ಪ ಹಿಂದಕ್ಕೆ ಹೋಗ್ರಿ ಎಲ್ಲಾರು.
ಮತ್ತೆ
ಮೇಡಮ್?
itself.
ತಗೋಬೇಕಲ್ಲಮ್ಮ ಎಲ್ಲ ಕೈ ಜವಾಬ್ದಾರಿ ಯಾರ್ದು?
ಅಲ್ಲ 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 ಅಲ್ಲ, ಅವ್ರು ಹೇಳ್ತಾರೆ, ಸಾಹೇಬ್ರು ಹೇಳ್ತಾರೆ ರೀ ಅದು.
ಅಮ್ಮ, ಇವಾಗ ನೀವು ಉದ್ದಕ್ಕೂ ಹಿಂಗ್ ಇದೆಯಲ್ಲ, ಎಲ್ಲಿ ಬರ್ತಾ ಗೊತ್ತಾಗ್ತಾ ಇಲ್ಲ ಅಂದ್ರೆ ಈ ಅಂತ ಎನ್ವೈರ್ಮೆಂಟ್ ಆಫೀಸರ್ ನೀವು, you should go ಒಳಗಡೆ ಹೋಗಿ ಚೆಕ್ ಮಾಡ್ಕೊಂಡ್ ಬರ್ಬೇಕು.
ಹಾ ಹಾ ಹಾ
ಈ ಕಾಲು ಎಲ್ಲಿರುತ್ತೆ ಅಂತ ಗೊತ್ತಾಗಲ್ವ ಅಷ್ಟು ಮಾತ್ರ.
Sir, ಆಮೇಲಿಂದ ಇಲ್ಲಿ ಫುಲ್ ಕಂಪ್ಲೀಟ್ ಇದರಲ್ಲಿ ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್
ಯಾರ್ ಟ್ರೀಟ್ಮೆಂಟ್ ಇದೆ, ಯಾರ್ ಟ್ರೀಟ್ಮೆಂಟ್ ಇಲ್ಲ ಅಂತ ನೋಡಿ, ಚೆಕ್ ಮಾಡಿ.
ಅಲ್ಲಮ್ಮ, ಪ್ರತಿಯೊಂದು ಫ್ಯಾಕ್ಟ್ರಿ you can visit, ಎಲ್ಲಿ ನೀರು ಹೋಗ್ತಾ ಇದೆ.
ಇಲ್ಲ. Yes sir.
ಕಂಪ್ಲೇಂಟ್ ಕೊಟ್ಟಿದಾರಂತೆ ಮೇಲೆ, ಎಲ್ಲೆಲ್ಲಿ ಇದ್ದೀವಿ ಫೋಟೋಸು ಕೊಟ್ಟಿದಾರಂತೆ ಇವರು ಮೀಡಿಯಾದವರು.
ಇವಾಗ ಈ ಫ್ಯಾಕ್ಟ್ರಿ ಒಳಗಡೆ ಹೋದ್ರೆ ನೀವು ಗಲೀಜ್ ನೀರು ಎಲ್ಲಿ ಬಿಡ್ತೀರಪ್ಪ ಅಂತ ಕೇಳ್ಬೇಕು, ಅವ್ರು ತೋರಿಸ್ತಾರೆ. They have to show.
Yes sir.
ಎಲ್ಲಾ ಫ್ಯಾಕ್ಟ್ರಿ ರೌಂಡ್ ಆಡುತ್ತಿದೆ, ಎಲ್ಲೆಲ್ಲಿ ಗಲೀಜ್ ನೀರು ಹೋಗ್ತಾ ಗೊತ್ತಾಗುತ್ತೆ. ನೀವು ಹೋಗಿಲ್ಲ, ಸುಮ್ಮನೆ ಹಿಂಗ್ ನೋಡ್ಕೊಂಡು ಹೋಗಿದ್ದಾರೆ, ಎಲ್ಲಿ ಬರ್ತ ಗೊತ್ತಾಗಿಲ್ಲ, ಅದು ಏನ್ ಮಾಡ್ತಾರೆ?
Sir, clean companies, especially pharma operating
ಆ ಕೆಮಿಕಲ್ ಕಂಪ್ನಿ.
ಹೌದಮ್ಮ, ಕೆಮಿಕಲ್ ಕಂಪನಿ ಎಷ್ಟು ನೀವು ಫ್ಯಾಕ್ಟ್ರಿ ವಿಸಿಟ್ ಮಾಡಿದಿರಿ, ಎಷ್ಟು ಕೇಸ್ ರಿಜಿಸ್ಟರ್ ಮಾಡಿದಿರಿ ಬೇಕು ನನಗೆ.
ಅದೇ ಅಲ್ಲ. ಸರ್, ಕೇಸ್ ಯಾವುದು ರಿಜಿಸ್ಟರ್ ಆಗಿಲ್ಲ
ಹಾಂ, ಮತ್ತೆ
Then you are not gone at all. ಹೋಗೇ ಇಲ್ಲ ಒಳಗಡೆ ನೀವು. ನಾನು ಕೇಸ್ ರಿಜಿಸ್ಟರ್ ಮಾಡ್ತೀನಿ ಇವಾಗ ನಿಮ್ಮ ಮೇಲೆ, ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡ್ತೀನಿ ನಾನು.
ಇಂಡಸ್ಟ್ರಿ.
PDO one ಕರಿ. They should do their own STP.
Sir. STP sir ಇದೆ, ಸೆಪ್ಟಿಕ್ ಟ್ಯಾಂಕ್ ಇದೆ, ಅದ್ರದ್ದು.
ಆ ಗಲೀಜ್ ನೀರೆಲ್ಲ ಗಿಡಗಳಿಗೆ ಹಾಕಕ್ ಹೋಗಿ ನಾವು ಸೆಪ್ಟಿಕ್ ಕ್ಲೀನ್ ಮಾಡಿಸಿ ಒಳಗಡೆ ಗಿಡ ಗಿಡ ಹಾಕೋಬೇಕು, ಆಚೆ ಬಿಡಂಗೆ ಇಲ್ಲ.
ಹೌದು ಸರ್.
ಹಿಂಗ ಅವರು ಎಂಜಾಯ್ ಮಾಡ್ತಾರೆ.